6.5 ಲಕ್ಷ ಸಾಲ ಪಡೆದು ವಾಪಸ್ ಕೊಡದೆ ಆಟ ಆಡಿಸ್ತಾ ಇದ್ರಂತೆ, ವಂಚನೆ ಮಾಡಿದ್ರಂತೆ ವಿಸ್ಮಯ ಗೌಡ ಅವರ ವಿರುದ್ಧ ಈಗ ದೂರು ದಾಖಲಿಸಿದ್ದಾರೆ ಹಿಮಾನ್ವಿ. ನ್ಯಾಯಾಲಯದ ನಿರ್ದೇಶನದಂತೆ FIR ದಾಖಲಾಗಿದೆ. ಈಗ ಕನ್ನಡ ಕಿರುತೆರೆಯ ನಟಿಯ ಮೇಲೆ FIR ದಾಖಲಾಗಿರೋದು ವಿಸ್ಮಯ ಗೌಡ ಅವರ ಮೇಲೆ. 6.5 ಲಕ್ಷ ರೂಪಾಯಿ ತೆಗೆದುಕೊಂಡು, ಸಾಲ ಪಡೆದುಕೊಂಡು ವಾಪಸ್ ಕೇಳಿದ್ರೆ ಕೊಡಲ್ಲ ಅಂತ ಹೇಳ್ಕೊಂಡು ವಂಚನೆ ಮಾಡಿ ಓಡಾಡ್ತಾ ಇದ್ರಂತೆ. ಹಾಗಾಗಿ ಹಿಮಾನ್ವಿ ಸಾಲ ಕೊಟ್ಟವರು ಈಗ ಅವರ ವಿರುದ್ಧ, ವಿಸ್ಮಯ ಗೌಡ ಅವರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬೆಂಗಳೂರಿನ ಬಸವೇಶ್ವರ ನಗರ ಠಾಣೆಯಲ್ಲಿ FIR ದಾಖಲಾಗಿದೆ. ವಿಸ್ಮಯ ಗೌಡ ವಿರುದ್ಧ ಹಿಮಾನ್ವಿ ಅವರು ದೂರನ್ನ ದಾಖಲು ಮಾಡಿದ್ರು. ನ್ಯಾಯಾಲಯ ನಿರ್ದೇಶನದಂತೆ FIR ದಾಖಲಾಗಿದೆ. ಈಗ ನೋಡಿ, ಈ ಸಾಲ ತೆಗೆದುಕೊಳ್ಳೋದು, ಅದನ್ನ ಕೊಡಿ ವಾಪಸ್ ಅಂತ ಕೇಳಿದ್ರೆ ಕೊಡಲ್ಲ ಅಂತ ಹೇಳಿ ಆವಾಜ್ ಹಾಕೋರನ್ನು ಕೂಡ ನಾವು ನೋಡಿದ್ದೀವಿ, ಕೈ ಎತ್ತೋರನ್ನು ಕೂಡ ನೋಡಿದ್ದೀವಿ, ಓಡ್ ಹೋಗೋರನ್ನ ಕೂಡ ನೋಡಿದ್ದೀವಿ. ಇವರು ಸೆಲೆಬ್ರಿಟಿಗಳು, ಸಾಕಷ್ಟು ಜನಕ್ಕೆ ಗೊತ್ತಿರ್ತಾರೆ. ಇಂಥವರು ಕೂಡ ಈ ರೀತಿಯಾಗಿ ಮಾಡಿದ್ರೆ ಅವರಿಗೆ ಅವಮಾನ ಅದು. ನೋಡಿ, ಈಗ ಅವರ ವಿರುದ್ಧ FIR ಕೂಡ ದಾಖಲಾಗಿದೆ. ಇನ್ನೂ ಕೂಡ ಸೀರಿಯಲ್ಗಳಲ್ಲಿ ನಟಿಸ್ತಾರೆ ಇವರು, ಉದಯೋನ್ಮುಖ ನಟಿ ಅಂತ ಕೂಡ ಕರೀತಾರೆ ಇವರನ್ನು. ಆದರೆ ಇವರು ನೋಡಿದರೆ ಈ ರೀತಿಯಾಗಿ ವಂಚನೆ ಮಾಡಿರೋದು, ಸಾಲ ಕೊಟ್ಟವರಿಗೆ ವಾಪಸ್ ಕೊಡದೆ ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ರಂತೆ, ಕೇಳಿದ್ರೆ ಕೊಡಲ್ಲ ಅಂತೆಲ್ಲ ಮಾತನಾಡ್ತಾ ಇದ್ರಂತೆ. ಹಾಗಾಗಿನೇ ಹಿಮಾನ್ವಿ ಅವರು ಬಸವೇಶ್ವರ ನಗರ ಠಾಣೆಯಲ್ಲಿ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅದರ ಪ್ರಕಾರ ಕೋರ್ಟ್ ನಿರ್ದೇಶನದಂತೆ ಈಗ ವಿಸ್ಮಯ ಗೌಡ ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ, FIR ಕೂಡ ದಾಖಲಾಗಿದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್. ಅಜಯ್, ಇವರು ಎಷ್ಟು ಸಾಲ ತೆಗೆದುಕೊಂಡಿದ್ರಂತೆ, ಮತ್ತೆ ಹಿಮಾನ್ವಿ ಅವರು ವಿಸ್ಮಯ ಗೌಡ ಅವರನ್ನ ಸಾಲ ವಾಪಸ್ ಕೇಳಿದ್ರಂತ, ಕೇಳಿದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು?
ಕನಕರಾಮ್, ಅಂದ್ರೆ ಕಿರುತೆರೆ ನಟಿಯ ಮೇಲೆ ಇದೀಗ FIR ದಾಖಲಾಗಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ವಿಸ್ಮಯ ಗೌಡ ಹೇಳಿದ್ರೆ ಕಿರುತೆರೆಯ ನಟಿ, ಆಕೆಯ ಮೇಲೆ ನ್ಯಾಯಾಲಯದಂತ ಒಂದು ನಿರ್ದೇಶನದಂತೆ ಅವರ ಒಂದು ನ್ಯಾಯಾಲಯದಲ್ಲಿ ಸೂಚನೆ ಮೇರೆಗೆ ಇದೀಗ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ವಿಸ್ಮಯ ಗೌಡ ವಿರುದ್ಧವಾಗಿ FIR ಕೂಡ ದಾಖಲಾಗಿರುವಂತದ್ದು. ಜೊತೆಗೆ ಇಲ್ಲಿ ಹಿಮಾನ್ವಿ ಏನು ಮಹಿಳೆ ಇದ್ದಾಳೆ, ಆಕೆ ಕೊಟ್ಟಂತ ದೂರು ಪ್ರಮುಖವಾಗಿ ಖಾಸಗಿ ದೂರನ್ನ ನ್ಯಾಯಾಲಯದಲ್ಲಿ ದಾಖಲಿಸ್ತಾರೆ. ನಂತರ ಈ ಒಂದು ಖಾಸಗಿ ದೂರನ್ನ ಆಧರಿಸಿ ನ್ಯಾಯಾಲಯ ಕೂಡ FIR ದಾಖಲಿಸಿ ಎಂಕ್ವೈರಿ ಮಾಡಬೇಕು ಅಂತ ಹೇಳಿ ಸ್ಥಳೀಯ ಪೊಲೀಸ್ ಠಾಣೆ ಆಗಿರುವಂತಹ ಬಸವೇಶ್ವರ ನಗರ ಪೊಲೀಸರಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಈಗ ಸಾಲವಾದ ರೂಪವಾಗಿ ಇಮಾನ್ವಿ ಬಳಿ ತೆಗೆದುಕೊಂಡಿರ್ತಾರೆ. 2019ರಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಇನ್ಸ್ಟಾಗ್ರಾಮ್ ನಲ್ಲಿ ಆ ಆರೋಪಿತ ಏನಿದ್ರೆ Vismaya Gowda, ಆಕೆ ಕೆಲವೊಂದಷ್ಟು ಲೈಫ್ ಕೇರ್ ಒಂದು ಟ್ರೈನಿಂಗ್ ಆಗಿ ಜೊತೆಗೆ ಕೆಲವೊಂದಷ್ಟು ಕೋರ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಒಂದು ಇಮಾನ್ವಿ ಬಳಿ ಹೇಳ್ಕೊಂಡಿರ್ತಾರೆ. ಆಕೆ 2019ರಿಂದನೂ ಕೂಡ ಪರಿಚಯ ಇರ್ತಾರೆ. ಹೀಗಾಗಿ ನಂತರ ಈಕೆ ರೊಟೇಷನ್ ಮಾಡಬೇಕು ಅಂತ ಹೇಳಿ ಕೆಲವೊಂದಷ್ಟು ಹಣವನ್ನ ಕೊಡಿ, ನಾನು ರಿಟರ್ನ್ ಮಾಡ್ತೀನಿ ಅಂತ ಹೇಳಿ ಮನವಿನೇ ಮಾಡಿರ್ತಾರೆ. ಹೀಗಾಗಿ Vismaya Gowda ಒಂದು ಇಮಾನ್ವಿ ಬಳಿ ಒಟ್ಟು ಒಂದು ಬಾರಿ 5 ಲಕ್ಷ ಹಾಗೂ ಮತ್ತೆ 1.5 ಲಕ್ಷ ಅಂದ್ರೆ ಟೋಟಲ್ 6.5 ಲಕ್ಷ ಹಣವನ್ನ ಪಡೆದುಕೊಂಡಿರ್ತಾರೆ. ಯಾವಾಗ ಇಮಾನ್ವಿ ಅವರು Vismaya ಗೌಡಗೆ ನನಗೆ ವಾಪಸ್ ಹಣವನ್ನ ಕೊಡಿ, ನನಗೆ ನಿಮ್ಗೆ ರೊಟೇಷನ್ ಅಂತ ಕೊಟ್ಟಿದ್ದೀನಿ, ಹಲವು ತಿಂಗಳಾಗಿದೆ, ವಾಪಸ್ ಹಣವನ್ನ ಕೊಡ್ಬೇಕಾಗಿ ಒಂದು ಕೇಳ್ಕೊಂತಾರೆ. ಆದ್ರೆ Vismaya Gowda ಇದು ಯಾವುದಕ್ಕೂ ಸ್ಪಂದನೆಯನ್ನ ನೀಡೋದಿಲ್ಲ. ಯಾವಾಗ ಜಾಸ್ತಿ ಇಮಾನ್ವಿ ಅವರು ಕೇಳೋದಕ್ಕೆ ಶುರು ಮಾಡ್ತಾರೋ ನಂತರ ಒಂದು ಖಾಲಿ ಚೆಕ್ ನಲ್ಲಿ 6.5 ಲಕ್ಷ ಹಣ ಬರೆದು ನಂತರ ಒಂದು ಫೇಕ್ ಸರ್ಜರಿ ರೂಪದಲ್ಲಿ ಒಂದು ಸೈನ್ ಅನ್ನು ಕೂಡ ಮಾಡ್ಕೊಡ್ತಾರೆ.
Okay
ಆದ್ರೆ ಅದು ಯಾವಾಗ ಬ್ಯಾಂಕ್ಗೆ ಹಾಕೊಂತಾರೋ ಅದು ಸೈನ್ ವ್ಯತ್ಯಾಸದಿಂದ ರಿಜೆಕ್ಟ್ ಕೂಡ ಚೆಕ್ ಆಗುತ್ತೆ. ಹೀಗಾಗಿ ಮತ್ತೆ ಈ Vismaya ಗೌಡಗೆ ಸೈನ್ ಕೂಡ ಫೋರ್ಜರಿ ಆಗಿದೆ, ಹೀಗಾಗಿ ಚೆಕ್ ಕ್ಯಾನ್ಸಲ್ ಆಗಿದೆ ಅಂತೇಳಿ ಮಾಹಿತಿಯನ್ನ ಕೊಡ್ತಾರೆ. ನಂತರ ಹಲವು ಬಾರಿ ಕೇಳಿದ್ರು ಕೂಡ ಯಾವುದೇ ರೀತಿಯಾದಂತ ಸ್ಪಂದನೆಯನ್ನ ಕೊಟ್ಟಿರಲ್ಲ. ಹೀಗಾಗಿ ಒಂದು ಖಾಸಗಿ ದೂರನ್ನ ದಾಖಲಿಸಿದ ನಂತರ ಈಗ ನ್ಯಾಯಾಲಯ ಕೊಟ್ಟ ದೂರಿನ ಆಧಾರದ ಮೇಲೆ ಒಂದು ಸೂಚನೆ ಮೇರೆಗೆ Basaveshwara.
okay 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 Ajay, thank you ತಮ್ಮೆಲ್ಲ ಮಾಹಿತಿ.